ಮಾವ, ಹೇಗಿದ್ದೀರಿ? ಆರೋಗ್ಯದಲ್ಲಿ ಏನಾದರೂ ಬದಲಾವಣೆ ಕಾಣ್ತಾ ಇದೆಯಾ?
ಅರ್ಜುನ್, ಈ ನನ್ನ ಬಾಳಿನಲ್ಲಿ ಭಾಗ್ಯವ ದೇವತೆ ಅಂತ ನಿನ್ನ ಅಕ್ಕನ ಜೊತೆ ನನ್ನ ಪ್ರಾಣ ಹೋಗಿದ್ದರೆ ಇಷ್ಟೆಲ್ಲ ಯಾಕೆ ಬೇಕಿತ್ತಪ್ಪ? ಈ ಜೀವ ಇದ್ದರೇನು ಹೋದರೇನು?
ಮಾವ, ಹಾಗೆಲ್ಲ ಮಾತನ್ನ ಆಯಾಸ ಮಾಡಿಕೊಳ್ಳಬಿಡಿ ಮಾವ. ಹೇ ಪರಶುರಾಮ, ನನ್ನ ಜೊತೆ ನಿನ್ನೀಗ ಸ್ಟೇಷನ್ಗೆ ಬರಬೇಕು.
ಏಕೆ ಅರ್ಜುನ?
ಏ ಪರಶುರಾಮ, ನಾನು ನಿನ್ನ ಮನೆಯ ಅರ್ಜುನನಾಗಿ ಬಂದಿಲ್ಲ, ಕರ್ತವ್ಯ ಪಾಲನೆ ಮಾಡೋ ಪೊಲೀಸ್ ಇನ್ಸ್ಪೆಕ್ಟರ್ ಅರ್ಜುನನಾಗಿ ಬಂದಿದ್ದೇನೆ. ನಾನು ಬರೀ ಅರ್ಜುನನಲ್ಲ, ಪೊಲೀಸ್ ಇನ್ಸ್ಪೆಕ್ಟರ್ ಅರ್ಜುನನದು ನೆನಪಿರಲಿ.
ಸರ್, ಅದು
ಅರ್ಜುನ್, ಸಾರಿ ಸರ್, ಯಾಕೆ ನನ್ನ ತಮ್ಮನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗ್ತಿದ್ದೀಯ ಅರ್ಜುನ?
ಯಾಕೆಂದರೆ ನಿನ್ನ ಹೆಂಡತಿ ಅಮೀನ್ ಸುಶೀಲಳ ಕೊಲೆ ಮಾಡಿರೋ ನಿನ್ನ ತಮ್ಮ ಪರಶುರಾಮ. ಅದಕ್ಕಾಗಿ ನಾನು ಇವನನ್ನು ಅರೆಸ್ಟ್ ಮಾಡ್ತಾ ಇದ್ದೇನೆ.
ನೋ, ನನ್ನ ತಾಯಿಯ ಕೊಲೆ ನಾನು ಮಾಡಿಲ್ಲ.
ಸರ್ ಸರ್ ಯಾರು ಹೇಳಿದರು ನನ್ನ ತಮ್ಮ ನನ್ನ ಸುಶೀಲರನ್ನು ಕೊಲೆ ಮಾಡಿದನಂತ? ನಾನೇ ಪ್ರತ್ಯಕ್ಷ ಆಸೆ ಆಗಿ ಇದಕ್ಕೆಲ್ಲ ಆ ಮಗ ರಾಜ್ಯವರ್ಧನೆ ಕಾರಣ ಅಂತ ಹೇಳಿಕೆ ಕೊಟ್ಟ ಮೇಲೆ ನನ್ನ ತಮ್ಮನನ್ನು ತಪ್ಪಿಸಿದಲ್ಲಿ ಹೇಳುವುದು ಎಷ್ಟರ ಮಟ್ಟಿಗೆ ಸರಿ ಸರ್, ಎಷ್ಟರ ಮಟ್ಟಿಗೆ?
ನೋಡು ಮಿಸ್ಟರ್ ಸತ್ಯದೇವ, ಆ ನಿನ್ನ ಹೇಳಿಕೆ ಸೇಡಿನ ಹೇಳಿಕೆ ಆಗಿದೆ. ಮೊದಲಿನಿಂದ ನಿನಗೂ ಅವರಿಗೂ ಆಸ್ತಿವಾದ ನಡೀತಿರುವುದರಿಂದ ಏ ನಿನ್ನ ತಮ್ಮ ಮಾಡಿದ ಅನಾಹುತವನ್ನು ಅವನ ಮೇಲೆ ಕತ್ತ ಕಟ್ಟಿ ಹೇಳಿದ್ರಂತ ನಮ್ಮ ಇಲಾಖೆಯ ಮನಪಟ್ಟಿದೆ. ಅಷ್ಟೇ ಅಲ್ಲ, ಮೊದಲಿನಿಂದ ನಿನ್ನ ತಮ್ಮನಿಗೂ ನಿನ್ನ ಹೆಂಡತಿ ಸುಶೀಲಳಾಗು ಅಕ್ರಮದ ಸಂಬಂಧ ಇದೆ ಅಂತ ನಮಗೆ ಇವತ್ತು ತಿಳಿತು. ಅದು ಎಲ್ಲಿ ನಿಮಗೆ ಇವತ್ತು ಗೊತ್ತಾಯ್ತು ಅಂತ ಸಿಟ್ಟಿನ ಹಬ್ಬರದಲ್ಲಿ ನಿನ್ನ ತಮ್ಮನ ತಲೆಗೆ ಹೊಡೆದಿದ್ದಾನೆ. ಎಲ್ಲಿ ನೀವು ಸತ್ಯ ಹೋಗಿದ್ದೀರಿ ಅಂತ ನಿನ್ನ ಹೆಂಡತಿ ಅವನ ಮೇಲೆ ತಿರುಗಿ ಬಿದ್ದಾಗ ಇವಳಿಂದ ಇವಳಿಂದ ನನಗೆ ಎಲ್ಲೇ ಶಿಕ್ಷೆ ಆಗುತ್ತಂತ ಅವಳನ್ನು ಕೊಲೆ ಮಾಡಿದ್ದಾನೆ. ಅದೃಷ್ಟವಶ ಚೆನ್ನಾಗಿತ್ತು, ನೀವು ಬದುಕಿ ಬಿಟ್ಟಿರಿ. ನಿಮ್ಮ ಮೇಲೆ ಹಲ್ಲೆ ಆಗೋಕ್ಕಿಂತ ಮೊದಲು, ನಿನ್ನ ಹೆಂಡತಿ ಸುಶೀಲಳ ಕೊಲೆ ಆಗೋಕ್ಕಿಂತ ಮೊದಲು ಅವಳು ಇವನೊಂದಿಗೆ ಸುಖ ಪಟ್ಟಿದ್ದಾಳೆ. I mean ಸಂಭೋಗ ಮಾಡಿದ್ದಾಳೆ. ಇಷ್ಟು ಹೊತ್ತು ಹೇಳಿದಕ್ಕೆಲ್ಲ ಸಾಕ್ಷಿ ಅಂತೆ ಮೆಡಿಕಲ್ ರಿಪೋರ್ಟ್ ಇದೆ. ಅಲ್ಲಿ ಏನು ನಡೆದೈತಂತ ಸಾಕ್ಷಿಗಳಿದೆ, ನೀವೇ ನೋಡಿ. ಅಷ್ಟೇ ಅಲ್ಲ, ನಿನ್ನ ತಮ್ಮ ನಿನ್ನ ಹೆಂಡತಿ ಜೊತೆ ಮುದ್ದಾಡುತ್ತಿರುವುದು, ನಿನ್ನ ಹೆಂಡತಿ ಸುಶೀಲಳ ಕೊಲೆ ಆಗುವಾಗ ಅಲ್ಲಿ ಇರುತ್ತಿರುವುದು, ಇಂತಹ ಹತ್ತು ಹಲವಾರು ಸಾಕ್ಷಿಗಳು ಯಾರು ಅಪರಿಚಿತರು ನಮ್ಮ ಹೈಯರ್ ಆಫೀಸಿಗೆ ಕಳಿಸಿದ್ದಾರೆ. ಅದಕ್ಕಾಗಿ ನಾನು ಈ ಪರಶುರಾಮನನ್ನು ಬಂಧಿಸ್ತಿದ್ದೇನೆ.
ಇಲ್ಲ ಇಲ್ಲ, ಯಾರ ಕತೆ ಯಾರ ಕತೆ ಕಟ್ಟಿ ನಡೆಸಿರುವ ಪಿತೂರಿ.
ನನ್ನ ಹತ್ತಿಗೆಯಲ್ಲಿ ಎತ್ತಮ್ಮನಂತೆ ಕಾಣುತ್ತಿದ್ದ ನಾನು ಈ ತರದ ಕೆಲಸ ಮಾಡಿದೆನೆಂದರೆ ನೀವು ನಂಬುವರೇ ಸರ್? ಕೆಟ್ಟ ಕಥೆಯ ಕಟ್ ನಂಬುವ ಮೊದಲು ಇಪ್ಪತ್ತು ವರ್ಷಗಳ ಕಾಲ ಜೊತೆಯಲ್ಲಿ ಆಡಿ ಬೆಳೆದವನ ಬಗ್ಗೆ ಆಲೋಚಿಸುವ ತಾಳ್ಮೆ ನಿಮಗಿಲ್ಲವೇ?
ನೋಡು ಮಿಸ್ಟರ್ ಪರಶುರಾಮ, ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಾಕ್ಷಿಗಳಿದೆ ದರ್ಬಾರ್. ಆದರೆ ಸಾಕ್ಷಿಗಳೆಲ್ಲ ನನ್ನ ವಿರುದ್ಧವಾಗಿ ನಿಂತಿರುವಾಗ ನಾ ಏನು ಮಾಡೋಕ್ಕಾಗುವುದಿಲ್ಲ.
ಅಂದರೆ ಇವನ ಮೇಲೆ ಇಂಥ ಸಾಕ್ಷಿಗಳು ಸಿದ್ಧವಾಗಲಿ ಅಂತ ಕೊಲೆ ಆಗಿ ಒಂದು ವಾರ ಕಾದು ಕುಳಿತಿದ್ದೀಯಾ ಅರ್ಜುನ?
ಇಲ್ಲ, ಈ ಕೊಲೆ ಆದ ಮರುಕ್ಷಣವೇ ಈ ಸಾಕ್ಷಿಗಳೆಲ್ಲ ನನ್ನ ಕೈ ಸೇರಿಕೊಂಡವು. ಆದರೆ ನನ್ನ ಅಕ್ಕ ಹಮ್ಮಿ ನಿನ್ನ ಹೆಂಡತಿ ಸುಶೀಲಳ ಸತ್ತೋದ ದುಃಖದಲ್ಲಿ ನೀವಿರುತ್ತಿರುವಾಗ ನಿಮ್ಮನ್ನು ಹಾಸ್ಪಿಟ್ಲಲ್ಲಿ ನೋಡಿಕೊಳ್ಳಲು ಯಾರೂ ಇರುವುದಿಲ್ಲ ಅಂತ ಸ್ವಲ್ಪ ಪರಿರಕ್ಷಿಸಿ ಸುಧಾರಿಸಲಿ ಅಂತ ನಾನು ಮಾನವತೆ ದೃಷ್ಟಿಯಿಂದ ಸುಮ್ಮನಿದ್ದೆ. ಆದರೆ ನನಗೂ ಕೂಡ ಹೈಯರ್ ಆಫೀಸಿಂದ ಜಾಸ್ತಿ ಒತ್ತಡ ಬರ್ತಾ ಇದೆ. ಅದಕ್ಕಾಗಿ ನಾನು ಪರಶುರಾಮನನ್ನು ಅರೆಸ್ಟ್ ಮಾಡ್ತಾ ಇದ್ದೇನೆ.
ಬೇಡ ಅರ್ಜುನ, ಬೇಡ. ಯಾರದ ಒತ್ತಡಕ್ಕೆ ಮಣಿದು ದುಡುಕಬೇಡ. ನನ್ನ ತಮ್ಮ ಅಪರಾಧಿ ಅಲ್ಲ. ಯಾರೋ ಕೊಟ್ಟ ಸುಳ್ಳು ಸಾಕ್ಷಿಗಳನ್ನು ನಂಬಿಕೊಂಡು ಆತ್ಮವಂಚನೆ ಮಾಡಿಕೊಳ್ಳಬೇಡ ಅರ್ಜುನ, ಆತ್ಮವಂಚನೆ ಮಾಡಿಕೊಳ್ಳಬೇಡ. ನೀನು ನನ್ನ ಮನೆಯ ಬಂಧುವಲ್ಲ, ನನ್ನ ಪಾಲಿನ ಅಪರಾಧ ಆಪ್ತ ರಕ್ಷಕಂತ ಬೇಡಿಕೊಳ್ಳುತ್ತೇನೆ. ಈ ಅಪರಾಧದಿಂದ ನಮ್ಮನ್ನು ಕಾಪಾಡು ಅರ್ಜುನ, ಕಾಪಾಡು.
ನೋಡು ಸತ್ಯದೇವರೇ, ನ್ಯಾಯಕ್ಕಾಗಿ ಸಿಡಿಗೆದ್ದು ನಿಲ್ಲು ಅಂತ ಅಂದು ನೀವೇ ಆಶೀರ್ವಾದ ಮಾಡಿ ಇಷ್ಟೊಂದು ಸ್ವಾತಂತ್ರ್ಯದಿಂದ ಬೇಡಿಕೊಳ್ಳೋದು ನನಗೆ ಯಾಕೋ ಸರಿ ಕಾಣ್ತಾ ಇಲ್ಲ. ಆದರೆ ನಿಮ್ಮ ತಮ್ಮ ಹೈಮಿನಿ ಪರಶುರಾಮ ನಿಜವಾಗಲೂ ನಿರಪರಾಧಿಗಿದ್ದಾರೆ, ದೇಶ ಮುಕ್ತನಾಗಿ ಬರ್ತಾನೆ. ಇದಕ್ಕೆಲ್ಲ ನೀವು ಚಿಂತೆ ಮಾಡಬೇಡಿ. ಪರಶುರಾಮ್, ಬನ್ನಿ ಹೋಗೋಣ. ಪಿ ಸಿ, ಹಾಕು ಇವನ ಕೈಗೆ ಬೇಡಿ.
ತಮ್ಮ
ಅರ್ಜುನ, ನ್ಯಾಯ ಕಾಪಾಡುವ ನೀನೇ ನ್ಯಾಯ ಅನ್ಯಾಯವನ್ನು ಸರಿಸರಾಗಿ ವಿಚಾರಿಸದೆ ದುಡುಕುತ್ತಿರುವೆ.
ಪರಶುರಾಮ,
ಧರ್ಮ, ಕರ್ಮ, ಸತ್ಯ, ನ್ಯಾಯ, ನೀತಿ ಬಗ್ಗೆ ಆಲೋಚಿಸದೆ ನಿರಪರಾಧಿ ಕೈಗೆ ಬೇಡಿ ಹಾಕಿರುವುದು ನ್ಯಾಯದ ಕಣ್ಣಿಗೆ ಬಟ್ಟೆ ಕಟ್ಟಿದಂತೆ ಆಗಿದೆ. ಆದರೆ ನೀನು ಕಾನೂನಿನ ಸೇವನಾಕ ಸೇವಕನಾಗಿ ಅನ್ಯಾಯದ ಹಾದಿಯನ್ನು ಪ್ರತಿಪಾದಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಆದರೆ ನಾನು ತಪ್ಪಿತಸ್ಥನಲ್ಲ. ಹಿಂದಲ್ಲ ನಾಳೆ ಅನ್ಯಾಯದಿಂದ ಬಂಧಿಸುತ್ತಿರುವ ನಿಮ್ಮ ಕಾನೂನಿಗೆ ಇಡೀ ಸಮಾಜವೇ ಬಹಿಷ್ಕಾರ ಹಾಕುತ್ತದೆ ಎಂಬುದನ್ನ ಮರೆಯಬೇಡ ಅಣ್ಣ. ನೀನು ಚಿಂತಿಸಿದರಣ್ಣ, ಈ ನಿನ್ನ ತಮ್ಮನ ಮೇಲೆ ನಂಬಿಕೆ ಕಳೆದುಕೊಳ್ಳಿದ್ದೀರಣ್ಣ. ನೀನೀಗ ಎಂತ ಮಹತ್ವದ ಘಟ್ಟದಲ್ಲಿ ನಿಂತರು ಎಂಬುದು ನನಗೆ ಚೆನ್ನಾಗಿ ಗೊತ್ತಿದೆ. ಹಾಲೆರೆದು ಸಾವಿದಂತೆ ಇದ್ದ ಈ ನಿನ್ನ ಅರ್ಜುನ ಈ ನಿನ್ನ ತಮ್ಮನ ಕೈಗೆ ಬೇಡಿ ಹಾಕಿದನಂತ ಜಿಬ್ಬಿಸಿಕೊಂಡು ನಿರ್ಜೀವಿ ಶವಗಾಡಬೇಡ, ನಿರ್ಜೀವಿ ಶವಗಾಡ. ಯಾಕಂದರೆ ನಿರಪರಾಧಿ ಇರುವುದು ದುಷ್ಟರಿಗೆ ಶಿಕ್ಷೆ ಕೊಡುವುದಕ್ಕಲ್ಲ, ದುಷ್ಟರಿಗೆ ಶಿಕ್ಷೆ ಆಗುತ್ತದೆ. ನನ್ನ ಅತ್ತಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ನೀನು ಧೈರ್ಯವಾಗಿರಣ್ಣ, ನೀನು ಧೈರ್ಯವಾಗಿರು. ನನಗೆ ಶಿಕ್ಷೆ ಕೊಡುವ ಕಾರಗತ್ತಲೆ ಕೋಣೆಯಲ್ಲಿ ಒಂದು ದಿನ ನ್ಯಾಯ ಹುಡುಕಿಕೊಂಡು ನಿನ್ನ ಮುಂದೆ ಬರುತ್ತೇನೆ. ನಾನೇನು ಧೈರ್ಯವಾಗಿರಣ್ಣ, ನೀನು ಧೈರ್ಯವಾಗಿರು. ನಡೀರಿ ಸರ್, ಹೋಗೋಣ.
ತಮ್ಮ, ಅಯ್ಯೋ ವಿಧಿ,
ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರು ನ್ಯಾಯ ಕೇಳುವುದೇ ಅಲ್ಲಯ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಒಬ್ಬರನ್ನೊಬ್ಬರು ದೋಚುವುದೇನು? ಆ
ಅಯ್ಯೋ ವಿಧಿ, ಏನಿದು ನಿನ್ನ ಆಟ?
ತಾಯಿ ಮಕ್ಕಳ ಅನ್ಯೋನ್ಯವಾದ ಸಂಬಂಧಕ್ಕೆ ಆಧಾರದ ಪಟ್ಟವೇ. ತಾಯಿ ಮಕ್ಕಳ ಅಕ್ರಮ ಕಟ್ಟುವಟ್ಟು ಎಟ್ಟಿ ಹೋಯಿತೆ ಈ ಮೂರ್ಖ ಸಮಾಜ. ಏ ವಿಧಿ, ಏನಿದು ನಿನ್ನ ಹುಚ್ಚಾಟ? ಈ ನನ್ನ ಕಣ್ಣೀರಾದರೆ ಕಂಡು ತೃಪ್ತಿ ಆಯ್ತೆ ಓ ನನ್ನ ತಂದೆ ನಿರ್ಪಾದೇಶ್ವರ. ನಾನು ಯಾವ ತಪ್ಪು ಮಾಡಿದರೆಂದು ನನಗಿಂತ ಪರೀಕ್ಷೆ ತತ್ವ ಪರೀಕ್ಷೆ ಕಾಲ ತಂದಿದೆ. ನನ್ನ ತಮ್ಮ ನನ್ನ ಸುಶೀಲರ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಕ್ಕಿಂತ ಅಕ್ಕರಿಂದ ಕಂಡು ಯಾವ ಚಿಕಿತ್ಸೆ ಬರಬಾರದನ್ನು ಸಾಕಿ ಸಲುವುದಕ್ಕೆ ಅವಳು ಸತ್ತ ನಂತರ ಸಿಕ್ಕ ಬಹುಮಾನ ಇದೆಯೇ ತಂದೆ. ನನ್ನ ಹಣೆ ಬಾರದಲ್ಲಿ ವಿಧಿಯ ಕೈ ಒಡವೆ ಮೇಲಾಗಿ ಬಿರುಗಾಳಿ ಬೀಸಿದಂತೆ ನನ್ನ ಮೇಲೆ ಅಪರಾಧದ ಹೊರೆ ಹೊರಿಸಿ ಕುಳಿತು ಬಿಟ್ಟೆ ತಂದೆ. ಇಡೀ ಸಮಾಜವೇ ನನ್ನನ್ನು ಕಂಡು ಕುವಾಕದ ನಕ್ಕಿದರು ನಾನು ಚಿಂತೆ ವಸಿದಿಲ್ಲ. ಆದರೆ ನನ್ನ ಸುಶೀಲರ ಕೈ ತುತ್ತು ಉಂಡು ಬೆಳೆದ ನನ್ನ ಆಶೀರ್ವಾದದ ಬಲ ಎಂದು ಸಾರಿ ಸಾರಿ ಹೇಳ್ತಿದ್ದ ನನ್ನ ಅರ್ಜುನ ಸಹ ನನ್ನನ್ನು ನಂಬುತ್ತಾನೆ. ಏನು ಮಾಡಲಿ ಶಿವನೇ, ನಾನು ಏನು ಮಾಡಲಿ?
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.
ಅಯ್ಯೋ ತಂದೆ ನಿರ್ಪಾದೇಶ್ವರ,
ಅರಳುವ ಮುನ್ನ ಮಗು ಬಲ್ಲಿಗೆ ಸಲ್ತ, ಅರಳಿದ ಮೇಲೆ ಹೂವು ಪರರಿಗೆ ಸಲ್ತ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ,
ಅಯ್ಯೋ ತಂದೆ ನಿರ್ಪಾದೇಶ್ವರ.
ತಲ್ಲಕ್ಕೆ ಅರ್ಥವೇ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.